ಮಳೆಗಾಲದಲ್ಲಿ ಒಂದು ಸೊಪ್ಪಿನ ಪದಾರ್ಥ ಮಾಡುವಂತ ಒಂದು ನುಗ್ಗೆ ಸೊಪ್ಪು ಸ್ವಲ್ಪ ತಂದೇನೆ. ಅಂದ್ರೆ ಪದಾರ್ಥಕ್ಕೆ ಯಾವುದೆಲ್ಲ ಸೊಪ್ಪು ಹಾಕ್ತೇವೆ ಅದನ್ನೆಲ್ಲ ಹಾಕ್ಬೋದು. ಈ ರೋಡ್ ಸೈಡಲ್ಲೆಲ್ಲ ಇರ್ತದೆ ಇದು ತಗದೆ ಸೊಪ್ಪು. ಅದು ಜಾಸ್ತಿ ದೊಡ್ಡದಾಗ್ಲಿಲ್ಲ ನೋಡಿ, ಈ ರೀತಿ ತೆಗಿಬೇಕು. ಇದರಲ್ಲಿ ಜೇಡ ಬಾಳೆ ಎಲ್ಲ ಉಂಟು, ಅದನ್ನೆಲ್ಲ ನೋಡಿ ತೆಗಿಬೇಕು. ಮೂರು ಬಗೆಯ ಸೊಪ್ಪು ಸಿಕ್ಕಿತು. ಇದು ನುಗ್ಗೆ ಸೊಪ್ಪು, ತಗದೆ ಸೊಪ್ಪು, ಮತ್ತೆ ಸ್ವಲ್ಪ ಅಲಸಂಡೆ ಸೊಪ್ಪು ಸಿಕ್ಕಿತು. ಜಾಸ್ತಿ ಇಲ್ಲ ಸೊಪ್ಪು ನೋಡಿ. ಈ ಸಹ ಸ್ವಲ್ಪ ತಗದೆ ಸೊಪ್ಪು ಉಂಟು, ಅದನ್ನು ಕೂಡ ತೆಗೆಯುವ. ಸೊಪ್ಪನ್ನೆಲ್ಲ ತೊಳೆದು ತಂದದ್ದು. ಇದು ನೋಡಿ ನುಗ್ಗೆ ಸೊಪ್ಪು. ಇದನ್ನ ಕೋಲೆಲ್ಲ ಹಾಕುದು ಬೇಡ, ಕೋಲನ್ನೆಲ್ಲ ತೆಗ್ದು ಹಾಕ್ಲಿಕ್ಕೆ ನೋಡಿ ಇಲ್ಲಿ ಹಾಕಿದ್ದೇನೆ ನೋಡಿ. ಎಲೆಯನ್ನು ಮಾತ್ರ ತೆಗಿಬೇಕು. ನಾವು ಇದಕ್ಕೆ ಹೇಳುದು ತಗದೆ ಸೊಪ್ಪಿಗೆ ತಜಂಕ ಸೊಪ್ಪು ಅಂತ ಹೇಳೋದು. ಮತ್ತೆ ಸ್ವಲ್ಪ ಅಲಸಂಡೆ ಸೊಪ್ಪು ಕೂಡ ಸಿಕ್ಕಿತ್ತು ನನಗೆ. ಇದನ್ನು ಕೂಡ ಚಂದ ಮಾಡಿ ತೊಳೆದಿದ್ದೇನೆ, ತೊಳೆದು ತಂದದ್ದು. ಯಾಕೆಂದ್ರೆ ಜೇಡರ ಬಳೆ ಇಲ್ಲದೆ ಮತ್ತೆ ಮಣ್ಣೆಲ್ಲ ಇರ್ತದೆ, ತೊಳೆದು ತಂದದ್ದು ನೋಡಿ. ಒಟ್ಟಿಗೆ ತುಂಡು ಮಾಡಿದ್ರೆ ಆಯ್ತು. ಹಲಸಿನ ಬೀಜ ಕೂಡ ಬೇಕು. ಸ್ವಲ್ಪ ಜಜ್ಜಿ ಹಾಕುವ, ಜಜ್ಜದ ಸಿಪ್ಪೆ ತೆಗಿಬೇಕು. ಈ ರೀತಿ ಸಿಪ್ಪೆಯನ್ನೆಲ್ಲ ತೆಗಿಬೇಕು ನೋಡಿ, ಇಲ್ಲದೆ ಪದಾರ್ಥದಲ್ಲಿ ತಿನ್ನುವಾಗ ಸಿಕ್ಕಿ ಹೋಗ್ತದೆ ಗಂಟಲಲ್ಲಿ. ಸಿಪ್ಪೆ ಎಲ್ಲ ತೆಗೆದು ಈ ನೀರಿಗೆ ಹಾಕುವ. ಸ್ವಲ್ಪ ಒಂದು ಹತ್ತು ಇಪ್ಪತ್ತು ತಗೊಂಡಿದ್ದೇನೆ ನೋಡಿ ನಾನು, ಜಾಸ್ತಿ ಇಲ್ಲ, ಒಂದು ಇಪ್ಪತ್ತು ಸಾಕು. ಸ್ವಲ್ಪ ಕುಚಲಕ್ಕಿ ತಗೊಂಡಿದ್ದೇನೆ. ಕುಚಲಕ್ಕಿ ಉಂಟಲ್ಲ ಅದು, ಅದನ್ನು ತೊಳೆದು ಒಣಗಿಸಿ ತಂದ. ಇದು ಸ್ವಲ್ಪ ತೊಳೆದು ಒಣಗಿಸಿಟ್ಟದ್ದು ನಾನು. ಸ್ವಲ್ಪ ಫ್ರೈ ಆದ್ರೆ ಸಾಕು, ಅಂದ್ರೆ ಕಪ್ಪು ಆಗ್ಬಾರ್ದು. ಸ್ವಲ್ಪ ಫ್ರೈ ಆದ್ರೆ ಸಾಕು. ಇನ್ನು ಅಷ್ಟು ಫ್ರೈ ಆದ್ರೆ ಸಾಕು, ಜಾಸ್ತಿ ಒತ್ತು ಇಟ್ಟರೆ ಅದು ಕಪ್ಪಾಗ್ತದೆ. ಹಲಸಿನ ಬೀಜವನ್ನು ಮೊದಲಿಗೆ ಬೇಯಲಿಕ್ಕೆ ಇಡುವ. ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೇನೆ. ಇದು ಮಾತ್ರ ಚಂದ ಮಾಡಿ ಬೇಯಲಿ. ಅಕ್ಕಿಯನ್ನು ಸ್ವಲ್ಪ ಹುಡಿ ಮಾಡುವ, ಜಾಸ್ತಿ ನೈಸ್ ಹುಡಿ ಮಾಡುದಲ್ಲ, ಒಂದು ಅಕ್ಕಿ ನಾಲ್ಕು ತುಂಡು ಆದ್ರೆ ಸಾಕು. ಹುಡಿ ಆದ್ರೆ ಸಾಕು ನೋಡಿ. ನೋಡಿ ಈ ರೀತಿ ಆಗಿದೆ. ಕುಚಲಕ್ಕಿ ಇಲ್ಲ ಇದ್ರೆ ವೈಟ್ ರೈಸ್ ಕೂಡ ಆಗ್ತದೆ, ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಆಯ್ತು. ಇದಕ್ಕೀಗ ಎರಡು ಹಸಿಮೆಣಸು, ಎರಡು ಈರುಳ್ಳಿ ಉಂಟು, ಎರಡು ಟೊಮೆಟೊ ಮೀಡಿಯಂ ಸೈಜ್ ಇದ್ದು, ಉಪ್ಪು ಕೂಡ ಹಾಕುವ. ಇದಕ್ಕೆ ಈಗ ತುಂಡು ಮಾಡಿದ ಸೊಪ್ಪನ್ನು ಹಾಕಿದ್ರೆ ಆಯ್ತು. ಜಾಸ್ತಿ ಕಾಣ್ತದೆ ಸೊಪ್ಪು, ಬೆಂದಾದ್ಮೇಲೆ ಸ್ವಲ್ಪ ಆಗ್ತದೆ, ಸೊಪ್ಪು ಬೇಗ ಬೇಯ್ತದೆ.
ಮೂರು ನಿಮಿಷ ಬೇಯಿಸಿದ್ದೇನೆ, ಸಾಕಿದು. ಇದಕ್ಕೀಗ ಸ್ವಲ್ಪ ಮೆಣಸಿನ ಹುಡಿ ಹಾಕುವ. ಎರಡು ಚಮಚ ಉಂಟು, ಅಷ್ಟು ಹಾಕಿದ್ರೆ ಸಾಕು. ಜಾಸ್ತಿ ಹಾಕಿದ್ರೆ ಖಾರ ಆಗ್ತದೆ. ಹುಡಿ ಮಾಡಿದ ಅಕ್ಕಿ ಉಂಟಲ್ಲ, ಇದನ್ನು ಕೂಡ ಹಾಕುವ. ಮೊದಲೆಲ್ಲ ನನ್ನ ಅಮ್ಮ ಎಲ್ಲ ಇದೇ ರೀತಿ ಮಾಡ್ತಿದ್ರು, ಅಕ್ಕಿಯನ್ನೆಲ್ಲ ಹಾಕಿ ಪದಾರ್ಥ ಮಾಡುದು. ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಆಯ್ತು. ಸ್ವಲ್ಪ ಉಪ್ಪು ಹಾಕುವ, ಸ್ವಲ್ಪ ಉಪ್ಪು ಕಡಿಮೆ ಉಂಟು. ಕಾಲು ಚಮಚ ಅರಶಿನ ಹುಡಿ. ಅಕ್ಕಿಯನ್ನು ಹಾಕಿ ಒಂದು ನಿಮಿಷ ಮುಚ್ಚಿಟ್ಟಿದ್ದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಸೊಪ್ಪಿನ ಪದಾರ್ಥ ರೆಡಿ ಆಯ್ತು ನೋಡಿ. ಈಗ ಸ್ವಲ್ಪ ಒಂದು ಒಗ್ಗರಣೆ ಹಾಕಿದ್ರೆ ಆಯ್ತು. ಸ್ವಲ್ಪ ತೆಂಗಿನೆಣ್ಣೆಗೆ ಸ್ವಲ್ಪ ಸಾಸಿವೆ ಮತ್ತೆ ಸ್ವಲ್ಪ ಉದ್ದಿನ ಬೇಳೆ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ತಂದದ್ದು, ಕರಿಬೇವಿನ ಸೊಪ್ಪು ಹಾಕುವ. ನೋಡಿ, ಒಗ್ಗರಣೆ ರೆಡಿ. ಸ್ವಲ್ಪ ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡಿದ್ರೆ ಸೊಪ್ಪಿನ ಪಲ್ಯ ರೆಡಿ ಆಯ್ತು ನೋಡಿ. ಕೊನೆಯದಾಗಿ ಹಾಕಿದ್ದು ನಾನು. ಸೊಪ್ಪಿನ ಪಲ್ಯ ರೆಡಿ ಆಯ್ತು ನೋಡಿ. ಗಂಜಿ ಊಟಕ್ಕೆ ಒಳ್ಳೆ ರುಚಿ ಇರ್ತದೆ. ಮಳೆಗಾಲದಲ್ಲಿ ಒಮ್ಮೆ ಈ ಸೊಪ್ಪಿನ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ.